ಚಿನ್ನ ಪ್ರಿಯರಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್. ಇಷ್ಟು ದಿನಗಳಿಂದ ಕಾದು ಕುಳಿತ ಚಿನ್ನ ಪ್ರಿಯ ಮಹಿಳೆಯರಿಗೆ ಕೊನೆಗೂ ಚಿನ್ನ ಖರೀದಿಸುವಂತಹ ಚಿನ್ನದ ಸಮಯ ಬಂದಿದೆ. ರಾತ್ರೋರಾತ್ರಿ ಮತ್ತೆ ಪಾತಾಳಕ್ಕೆ ಕುಸಿದ ಚಿನ್ನದ ಬೆಲೆ. ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿಯೂ ಕೂಡ ನೋಡದಂತಹ ಸ್ಥಿತಿಗೆ ಗಗನ ಮುಟ್ಟಿದ್ದ ಚಿನ್ನದ ಬೆಲೆಯು ಈಗ ಪಾತಾಳಕ್ಕೆ ಕುಸಿದಿದೆ. ಬಡವರು ಹಾಗೂ ಜನಸಾಮಾನ್ಯರ ಕೈಗೆಟಕದಂತೆ ಬೆಲೆ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿದ್ದು, ಇತ್ತೀಚೆಗೆ ಯಾರೂ ಕೂಡ ಚಿನ್ನ ಖರೀದಿ ಮಾಡೋಕೆ ಹೋಗಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಲಕ್ಷಕ್ಕೆ ಗಡಿ ಮುಟ್ಟುತ್ತೆ ಅನ್ನುವಷ್ಟರ ಮಟ್ಟಿಗೆ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿದ್ದ ಚಿನ್ನವು ದಿಢೀರನೆ ಪಾತಾಳಕ್ಕೆ ಬೆಲೆ ಇಳಿಕೆಯಾಗಿ ಎಲ್ಲರಿಗೂ ಕೂಡ ಭರ್ಜರಿ ಬಂಪರ್ ಅವಕಾಶ ಸಿಕ್ಕಿದೆ. ನಮ್ಮ ಸಂಸ್ಕೃತಿಯಲ್ಲಿ ಮದುವೆಗೆ ಹಾಗೂ ಇತರ ಯಾವುದೇ ಸಭೆ ಸಮಾರಂಭಗಳಿಗೆ ಚಿನ್ನ ಇಲ್ಲದೆ ಯಾವುದೇ ಸಮಾರಂಭ ಪೂರ್ಣ ಆಗಲ್ಲ. ಚಿನ್ನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿ ವಯಸ್ಸಿನವರಿಗೂ ಕೂಡ ಚಿನ್ನ ಅಂದ್ರೆ ಪಂಚ ಪ್ರಾಣ. ಅದರಲ್ಲಿಯೂ ಇಷ್ಟಪಟ್ಟ ಆಭರಣಗಳನ್ನ ಧರಿಸುವುದು ಅಂದ್ರೆ ಮಹಿಳೆಯರಿಗೆ ಎಲ್ಲಿಲ್ಲದ ಪ್ರೀತಿ, ಪಂಚಪ್ರಾಣ. ಇತ್ತೀಚೆಗಂತೂ ಮಹಿಳೆಯರು ಚಿನ್ನ ಖರೀದಿಸಬೇಕು ಅಂದ್ರೆ ಅಷ್ಟೊಂದು ಕನಸಿನ ಮಾತೆ ಸರಿ ಅನ್ನುವಷ್ಟರ ಮಟ್ಟಿಗೆ ಬೆಲೆ ಗಗನ ಮುಟ್ಟಿತ್ತು. ಕೆಲವೊಂದಿಷ್ಟು ಮಹಿಳೆಯರಿಗಂತೂ ಗೃಹಲಕ್ಷ್ಮಿಯ ಹಣ ಮತ್ತು ತಾವು ಕಷ್ಟಪಟ್ಟು ದುಡಿದ ಹಣ ಎಲ್ಲವನ್ನ ಸೇರಿಸಿದ್ರೂ ಸಹ ಒಂದು ಕಡೆ ನಿಲ್ಲದ ಬೆಲೆಯು ಮಹಿಳೆಯರ ಕೈಗೆ ಸಿಗದಂತೆ ಮೇಲೆ ಓಡ್ತಾ ಹೋಗ್ತಾ ಇತ್ತು. ಆದ್ರೂ ಕೂಡ ಮಹಿಳೆಯರು ಚಿನ್ನ ಖರೀದಿಸಲು ಆಗದೆ ಪರಿತಪಿಸುತ್ತಿದ್ದರು. ಈಗ ಚಿನ್ನ ಬಂಗಾರ ಖರೀದಿಸಲು ಸುವರ್ಣ ಅವಕಾಶನೇ ಸಿಕ್ಕಂತಾಗಿದೆ. ಈಗ ಎಷ್ಟು ಇಳಿಕೆಯಾಗಿದೆ ಅನ್ನೋದಕ್ಕಿಂತ ಈ ವರ್ಷ ಅಂತ್ಯದ ಒಳಗಾಗಿ ಇನ್ನೂ ಕೂಡ ಎಷ್ಟರ ಮಟ್ಟಿಗೆ ಇಳಿಕೆಯಾಗುತ್ತೆ ಎನ್ನುವುದು ತುಂಬಾನೇ ಮುಖ್ಯ ಆಗುತ್ತೆ. ಒಂದೇ ದಿನಕ್ಕೆ ದಿಢೀರನೆ ಪಾತಾಳಕ್ಕೆ ಕುಸಿದ ಚಿನ್ನದ ಬೆಲೆ ಮತ್ತು ಈ ವರ್ಷಕ್ಕೆ ಪ್ರತಿ ಹತ್ತು ಗ್ರಾಂ ಚಿನ್ನಕ್ಕೆ ಎಷ್ಟು ಬೆಲೆ ಇಳಿಕೆಯಾಗಲಿದೆ ಎನ್ನುವ ಕುರಿತು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೂ ನೀವು ಕೂಡ ಚಿನ್ನ ಅಥವಾ ಬಂಗಾರವನ್ನ ಇಷ್ಟಪಡುವವರಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಎರಡು ಸಾವಿರದ ಆರುನೂರ ಹದಿಮೂರರಷ್ಟು ಇಳಿದು ಎಂಬತ್ತೆಂಟು ಸಾವಿರದ ನಾನ್ನೂರ ಒಂದಕ್ಕೆ ತಲುಪಿದೆ. ಇದಕ್ಕೂ ಮೊದಲು ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೊಂದು ಸಾವಿರದ ಹದಿನಾಲ್ಕರಷ್ಟಿತ್ತು. ಒಂದು ಕೆಜಿ ಬೆಳ್ಳಿಯ ಬೆಲೆ ನಾಲ್ಕು ಸಾವಿರದ ಐದುನೂರ ಮೂವತ್ತೈದರಷ್ಟು ಇಳಿದು ಪ್ರತಿ ಕೆಜಿಗೆ ಎಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದಕ್ಕೆ ತಲುಪಿದೆ. ಇದಕ್ಕೂ ಮೊದಲು ಬೆಳ್ಳಿಯ ಬೆಲೆ ಕೆಜಿಗೆ ತೊಂಬತ್ತೆರಡು ಸಾವಿರದ ಒಂಬೈನೂರ ಹತ್ತರಷ್ಟಿತ್ತು. ಮಾರ್ಚ್ ಇಪ್ಪತ್ತೆಂಟರಂದು ಬೆಳ್ಳಿಗೆ ಒಂದು ಲಕ್ಷದ ಒಂಬೈನೂರ ಮೂವತ್ನಾಲ್ಕರ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿತ್ತು ಮತ್ತು ಏಪ್ರಿಲ್ ಮೂರರಂದು ಚಿನ್ನ ತೊಂಬತ್ತೊಂದು ಸಾವಿರದ ಇನ್ನೂರ ಐದರ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿತ್ತು. ಹೂಡಿಕೆದಾರರು ಚಿನ್ನದ ಮೇಲೆ ಲಾಭವನ್ನ ಬುಕ್ ಮಾಡಿಕೊಳ್ತಾ ಇದ್ದಾರೆ. ಕೆಡಿಯಾ ಸಲಹಾ ಸಂಸ್ಥೆಯ ನಿರ್ದೇಶಕ ಅಜಯ್ ಕೆಡಿಯಾ ಅವರ ಪ್ರಕಾರ ಈ ವರ್ಷ ಇಲ್ಲಿಯವರೆಗೆ ಚಿನ್ನವು ಸುಮಾರು ಹತ್ತೊಂಬತ್ತು ಪರ್ಸೆಂಟ್ ರಷ್ಟು ಲಾಭವನ್ನ ನೀಡಿದೆ. ಆದ್ರಿಂದ ಹೂಡಿಕೆದಾರರು ಚಿನ್ನದ ಮೇಲೆ ಲಾಭ ಬುಕ್ ಮಾಡೋ ಮೂಲಕ ಷೇರು ಮಾರುಕಟ್ಟೆಯಲ್ಲಿನ ನಷ್ಟವನ್ನ ಸರಿದೂಗಿಸಲು ಪ್ರಯತ್ನಿಸುತ್ತಾ ಇದ್ದಾರೆ.
ಈ ಕಾರಣದಿಂದ ಚಿನ್ನದ ಮೇಲೆ ಸೇಲ್ ಆಫ್ ಕಂಡು ಬಂದಿದೆ. ಇದು ಕೆಲವು ದಿನಗಳವರೆಗೆ ಮುಂದುವರಿಯಬಹುದು. ಇದರಿಂದ ಮುಂಬರುವಂತಹ ದಿನಗಳಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಕಡಿಮೆಯಾಗಬಹುದು ಎಂದಿದ್ದಾರೆ. ಆದರೆ ಹೆಚ್ಚುತ್ತಾ ಇರೋ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಿಂದಾಗಿ ಚಿನ್ನಕ್ಕೆ ಬೆಂಬಲ ಸಿಗ್ತಾ ಇದೆ. ಅದೇ ಸಮಯದಲ್ಲಿ ಚಿನ್ನದ ಇಟಿಎಫ್ನಲ್ಲಿ ಹೂಡಿಕೆಯು ಕೂಡ ಹೆಚ್ಚುತ್ತಾ ಇದೆ. ಇದು ಚಿನ್ನದ ಬೇಡಿಕೆಯನ್ನು ಹೆಚ್ಚಿಸುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಚಿನ್ನವು ಹತ್ತು ಗ್ರಾಂಗೆ ತೊಂಬತ್ನಾಲ್ಕು ಸಾವಿರ ರೂಪಾಯಿ ದಾಟಬಹುದು. ನಿಮ್ಮ ಅಭಿಪ್ರಾಯದ ಪ್ರಕಾರ ಎಷ್ಟು ಕಡಿಮೆಯಾದರೆ, ಪ್ರತಿ ಹತ್ತು ಗ್ರಾಂ ಚಿನ್ನಕ್ಕೆ ಎಷ್ಟು ಆದರೆ ಬಡವರು ಕೂಡ ಹಾಗೂ ಜನಸಾಮಾನ್ಯರು ಸರಳ ರೀತಿಯಲ್ಲಿ ಖರೀದಿಸಲು ಸೂಕ್ತ ಆಗುತ್ತೆ ಅಂತ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.